ಸಾವಿತ್ರಿ ಜೊತೆಗೆ ಇರುವುದು ಹರ್ಷವರ್ಧನ್ ಎಂದು ತಿಳಿದು ಅದನ್ನು ಅಲಮೇಲಮ್ಮನಿಗೆ ಹೇಳಲು ಶಂಭು ಅಲ್ಲಿಂದ ಹೊರಟನು. ಇತ್ತ ಸಾವಿತ್ರಿ ಮಾತನಾಡಬೇಕೆಂದು ಹರ್ಷವರ್ಧನನ್ನು ಕರೆದು ಸುಮ್ಮನೆಯೇ ನಿಂತಿದ್ದಳು. ಏನಿದು ಸಾವಿತ್ರಿ, ಏನೋ ಮಾತಾಡ್ಬೇಕಂತ ಹೇಳಿ ಇವಾಗ ಸುಮ್ಮನೆ ನಿಂತಿದ್ಯಾ ಕೇಳಿದನು ಹರ್ಷವರ್ಧನ್. ಮಾತೇನೋ ಆಡ್ತೀನಿ, ಆದರೆ ಮನಸ್ಸು ಚಂಚಲವಾಗಿದೆ, ಏನ್ ಮಾಡಲಿ ಕೇಳಿದಳು ಸಾವಿತ್ರಿ. ಮನಸ್ಸು ಚಂಚಲ ಆಗುವಂತಹದ್ದು ಏನಾಯಿತು ಸಾವಿತ್ರಿ ಕೇಳಿದನು ಹರ್ಷವರ್ಧನ್. ನಿಮ್ಮ ಪ್ರಶ್ನೆ ಎಂದು ಉತ್ತರಿಸಿದಳು ಸಾವಿತ್ರಿ. ನಾನು ಯಾವ ಪ್ರಶ್ನೆ ಕೇಳಿದೆ, ಅದು ನಿನ್ನ ಮನಸ್ಸಿಗೆ ಚಂಚಲ ಆಗುವಂತಹದ್ದು ಕೇಳಿದನು ಹರ್ಷವರ್ಧನ್. ನನ್ನನ್ನು ಮದುವೆ ಆಗ್ತೀಯಾ ಅಂತ ಕೇಳಿದ್ದು ಎಂದಳು ಸಾವಿತ್ರಿ. ಓ ಅದಾ, ಅದರಲ್ಲೇನಿದೆ ಸಾವಿತ್ರಿ, ನಿನಗೆ ಇಷ್ಟ ಇದ್ದರೆ ಒಪ್ಕೋ, ಇಲ್ಲ ಅಂದರೆ ಬಲವಂತ ಏನಿಲ್ಲ ಎಂದನು ಹರ್ಷವರ್ಧನ್. ಏನು ಇಷ್ಟು ಸುಲಭವಾಗಿ ಹೇಳ್ಬಿಟ್ರಿ, ಮದುವೆ ಅಂದರೆ ತಾಳಿ ಕಟ್ಟೋದಷ್ಟೇನಾ ಉದ್ವೇಗದಿಂದ ಕೇಳಿದಳು ಸಾವಿತ್ರಿ. ಸಾವಿತ್ರಿ ಸಾವಿತ್ರಿ ಸಮಾಧಾನ, ಯಾಕೆ ಸೀರಿಯಸ್ ಆಗ್ತಾ ಇದೆಯಾ, ಇದರಲ್ಲಿ ಅಂಥದ್ದೇನಿದೆ ಎಂದು ಅವಳ ಭುಜ ಹಿಡಿದು ಬಾ ಕೂತ್ಕೋ ಎಂದು ಅಲ್ಲೇ ಇದ್ದ ಕಲ್ಲಿನ ಮೇಲೆ ಕೂರಿಸಿ ಇವಾಗ ಸಮಾಧಾನವಾಗಿ ಹೇಳು ಎಂದನು ಹರ್ಷವರ್ಧನ್. ತನ್ನೆಲ್ಲ ಭಾವನೆಯನ್ನು ಹರ್ಷವರ್ಧನ್ಗೆ ಹೇಳಬೇಕು ಎಂದು ಸಾವಿತ್ರಿಗೆ ಅನ್ನಿಸಿತು. ನಿಮಗೆ ನಮ್ಮ ಅಮ್ಮ ಇಲ್ಲ, ಮಲ್ತಾಯಿ ಜೊತೆ ಇರೋದು ಅನ್ನೋದೊಂದೇ ಅಲ್ವಾ ಗೊತ್ತಿರೋದು? ಆದರೆ ನಮ್ಮ ಅಮ್ಮ ಯಾಕೆ ಸತ್ರು ಅಂತ ಗೊತ್ತಿಲ್ಲಲ್ವಾ? ಹೇಳ್ತೀನಿ ಕೇಳಿ. ನಮ್ಮಪ್ಪ ನನಗೆ ಬುದ್ಧಿ ತಿಳಿದಾಗಿಂದಲೂ ತುಂಬ ಕುಡೀತಿದ್ದ. ಎಷ್ಟು ಅಂದರೆ ಕೆಲವು ಸಲ ಮನೆಗೆ ಬರೋದಕ್ಕಾಗದೇ ಇರುವಷ್ಟು. ಇದೇ ವಿಷಯಕ್ಕೆ ನಮ್ಮ ಅಮ್ಮನಿಗೂ ಅಪ್ಪನಿಗೂ ಆಗಾಗ ಜಗಳ ಆಗ್ತಿತ್ತು. ನಮ್ಮಮ್ಮನಿಗೆ ಅಪ್ಪ ತುಂಬ ಹೊಡಿತಾ ಇದ್ರು. ಎಷ್ಟೋ ಸಲ ನಮ್ಮಮ್ಮ ಪ್ರಜ್ಞೆ ಕಳ್ಕೊಂಡು ಬಿದ್ದು ಹೋಗಿದ್ರು. ಆದರೂ ಅವರಿಗೆ ನಮ್ಮಪ್ಪನ ಮೇಲಿನ ಪ್ರೀತಿ ಕಡಿಮೆ ಆಗ್ತಿರ್ಲಿಲ್ಲ.
ಒಂದು ದಿನ ನಾನು, ಅಮ್ಮ, ಅಪ್ಪ ನಿನಗಷ್ಟು ಹೊಡಿತಾರೆ, ಬೈತಾರೆ, ಆದರೂ ನೀನು ಅವರಿಗೆ ಏನೂ ಆಗಬಾರ್ದು ಅಂತ ದೇವರ ಹತ್ರ ಕೇಳ್ಕೋತೀಯ, ಅವರ ಆರೈಕೆ ಮಾಡ್ತೀಯ, ಊಟ ಹಾಕ್ತೀಯ, ಯಾಕಮ್ಮ ಅಂತ ಕೇಳಿದೆ. ಅವರು ಒಂದೇ ಒಂದು ಮಾತು ಹೇಳಿದ್ರು, ಏನು ಗೊತ್ತಾ, ನಾನು ನಿಮ್ಮಪ್ಪನ್ನ ನಂಬಿ ಬಂದಿದ್ದೀನಿ, ಆ ನಂಬಿಕೆ ಇರೋವರೆಗೂ ನಾನು ಅವರನ್ನು ಚೆನ್ನಾಗಿ ನೋಡ್ಕೋತೀನಿ ಅಂತ. ಅವಾಗ ನಾನಿನ್ನೂ ಚಿಕ್ಕವಳು, ನಮ್ಮಮ್ಮ ಏನೋ ಹೇಳಿದ್ರು ಅನ್ನೋದೊಂದೇ ನನಗೆ ಗೊತ್ತಿತ್ತು. ಆದರೆ ಆ ಮಾತಿನ ಅರ್ಥ ಏನು ಅಂತ ಗೊತ್ತಾಗಲಿಲ್ಲ. ನಮ್ಮಪ್ಪನ ಕುಡಿತ ಮಿತಿಮೀರಿ ಒಂದು ದಿನ ಅವರ ಸ್ನೇಹಿತನ್ನ ಮನೆಗೆ ಕರ್ಕೊಂಡು ಬಂದರು. ಮನೆಯಲ್ಲೇ ಕುಡಿಯೋಕೆ ಶುರು ಮಾಡಿದರು. ನಮ್ಮಪ್ಪನ ಜೊತೆ ಬಂದ ಆ ವ್ಯಕ್ತಿಗೆ ನಮ್ಮಮ್ಮನ ಮೇಲೆ ಆಸೆಯಾಯಿತು. ಅದಕ್ಕೆ ನಮ್ಮ ಅಪ್ಪನೂ ಒಪ್ಪಿಕೊಂಡ್ರು. ನಮ್ಮಮ್ಮ ಎಷ್ಟು ಅಂಗಲಾಚಿ ಬೇಡಿದ್ರು ಆ ಪಾಪಿ ಬಿಡಲಿಲ್ಲ. ನಮ್ಮಮ್ಮನಿಗೆ ಅವನಿಂದ ತಪ್ಪಿಸಿಕೊಳ್ಳೋಕೆ ಇದ್ದಿದ್ದು ಒಂದೇ ದಾರಿ. ಅದಕ್ಕೆ ಅಂತ ಅಲ್ಲೇ ಇದ್ದ ಒಂದು ದೊಣ್ಣೆಯಿಂದ ಆ ವ್ಯಕ್ತಿಗೆ ಹೊಡೆದು ಸಾಯಿಸಿದ್ರು. ನಮ್ಮಪ್ಪನಿಗೆ ಏನು ನಡೀತಾ ಇದೆ ಅಂತಾನೇ ಗೊತ್ತಾಗ್ದೆ ಮಲಗಿದ್ದ. ನಮ್ಮಮ್ಮ ನನ್ನ ಹತ್ರ ಬಂದು, ನಿಮ್ಮಪ್ಪನ ಮೇಲಿದ್ದ ನಂಬಿಕೆ ಇವತ್ತಿಗೆ ಸತ್ತೋಯ್ತು, ನಾನು ಬದುಕಿ ಸಾಧಿಸುವುದು ಏನೂ ಇಲ್ಲ, ನಿನ್ನ ಜೀವನ ನಂತರ ಆಗಬಾರ್ದು, ನೀನು ಒಳ್ಳೆಯ ಹುಡುಗನ ಜೊತೆ ಬದುಕಬೇಕು, ಜೀವನದಲ್ಲಿ ಎಷ್ಟೇ ಕಷ್ಟ ಬಂದರೂ ಎದುರಿಸಬೇಕು ಅಂತ ಹೇಳಿ ನನ್ನ ಬಿಟ್ಟು ಹೊರಟೋದ್ರು. ನಮ್ಮ ಅಪ್ಪ ಹೆಂಡತಿ ಸತ್ತೋದ್ಲು ಅನ್ನೋ ಚಿಂತೆ ಇಲ್ಲದೆ ಸುಖದ ಆಸೆಗೆ ಇನ್ನೊಬ್ಳನ್ನ ಮದುವೆ ಆದ. ಆವಾಗಿಂದ ಶುರುವಾಯಿತು ನನ್ನ ನರಕದ ಜೀವನ. ಪ್ರತಿದಿನ ನಮ್ಮ ಚಿಕ್ಕಮ್ಮ ಕೊಡ್ತಿದ್ದ ಕಾಟ ಅಷ್ಟಿಷ್ಟಲ್ಲ, ಚಿಕ್ಕ ಹುಡುಗಿ ಅಂತಾನೂ ನೋಡಿದೆ ನನಗೆ ಹೊಡೆಯೋದು, ಬೈಯೋದು, ಮೈ ತುಂಬ ಸುಟ್ಟ ಗಾಯ ಮಾಡೋದು. ನಾನು ಅವಳು ಕೊಡೋ ಪ್ರತಿ ಕಾಟನೂ ತಡೆದೆ. ಆದರೆ ಒಂದು ದಿನ ನಮ್ಮಮ್ಮ ನನಗೆ ಹೇಳಿದ ಮಾತು ನೆನಪಾಯಿತು. ನಮ್ಮ ಚಿಕ್ಕಮ್ಮನ ವಿರುದ್ಧ ನಿಂತೆ, ಧೈರ್ಯ ತಗೊಂಡೆ, ಅವಳಿಗೆ ಎದುರು ಉತ್ತರ ಕೊಟ್ಟೆ. ನಮ್ಮ ಅಮ್ಮನ ಮಾತು ಉಳಿಸಿಕೊಂಡ ನೆಮ್ಮದಿ ನನ್ನದಾಯಿತು. ಇವಾಗ ಉಳಿದಿರೋದು ನನ್ನ ಮದುವೆ, ಅದು ಅವಳ ತಮ್ಮನ ಜೊತೆ. ಅದು ನನ್ನಮ್ಮನ ಇಷ್ಟಕ್ಕೆ ವಿರುದ್ಧವಾಗಿರೋದು. ಅದು ಈ ಜನ್ಮದಲ್ಲಿ ಸಾಧ್ಯವಿಲ್ಲ, ಅದು ಸಾಧ್ಯ ಇರೋದು ನಿಮ್ಮ ಜೊತೆ ಮಾತ್ರ ಎಂದು ತನ್ನ ಒಡಲಾಳದ ಮಾತುಗಳನ್ನು ಹರ್ಷವರ್ಧನನಿಗೆ ಹೇಳಿದಳು ಸಾವಿತ್ರಿ.
ಸಾವಿತ್ರಿ, ಎಷ್ಟು ಕಷ್ಟ ಅನುಭವಿಸಿದ್ದೀಯಾ. Really you are great. ನಿನ್ನಂಥ ಹುಡುಗಿ ಸಿಗೋಕೆ ನಾನು ಪುಣ್ಯ ಮಾಡಿದ್ದೆ. ನಿಮ್ಮಮ್ಮನಿಗೆ ನಾನು ನೀನು ಮದುವೆ ಆಗೋದು ಇಷ್ಟ ಇದೆಯಾ ಕೇಳಿದನು ಹರ್ಷವರ್ಧನ್. ಹೌದು, ಇಷ್ಟ ಇದೆ. ನೀವು ನನ್ನನ್ನು ಮದುವೆ ಆಗ್ತೀಯಾ ಅಂತ ಕೇಳಿದ ದಿನಾನೇ ನಾನು ನಮ್ಮ ಅಮ್ಮನ ಹತ್ರ ನಮ್ಮ ಮದುವೆಗೆ ಒಪ್ಪಿಗೆ ತಗೊಂಡೆ ಎಂದಳು ಸಾವಿತ್ರಿ. ನಿಮ್ಮಮ್ಮನ ಆಶೀರ್ವಾದ ಇದ್ರೆ ಸಾಕು ಸಾವಿತ್ರಿ, ಬೇರೆ ಯಾರೂ ಬೇಡ. ನಾನು ನಿಮ್ಮಮ್ಮನ ಒಂದ್ಸಲ ನೋಡಬೇಕು ಎಂದನು ಹರ್ಷವರ್ಧನ್. ಸರಿ ಬನ್ನಿ ಎಂದು ತನ್ನ ತಾಯಿಯ ಸಮಾಧಿಯ ಬಳಿಗೆ ಕರೆದುಕೊಂಡು ಹೋದಳು. ಸಮಾಧಿಯ ಮುಂದೆ ನಿಂತು ನಮಸ್ಕರಿಸಿ, ಇವರೇ ನಮ್ಮಮ್ಮ ನೋಡಿ, ನನಗೆ ಬೇಜಾರಾದಾಗ ಖುಷಿಯಾದಾಗ ಬಂದು ನಮ್ಮಮ್ಮನ ಹತ್ರ ಎಲ್ಲ ಹೇಳ್ಕೊತೀನಿ. ನನಗೆ ದುಃಖ ಆದಾಗ ನನ್ನ ಮನಸ್ಸಿಗೆ ಸಮಾಧಾನ ಆಗೋವರೆಗೂ ಇಲ್ಲೇ ಇರ್ತೀನಿ. ಖುಷಿಯಾದಾಗ ಅದನ್ನು ಅಮ್ಮನ ಜೊತೆ ಹೇಳಿ ಮತ್ತಷ್ಟು ಸಂತೋಷ ಪಡ್ತೀನಿ ಎಂದಳು ಸಾವಿತ್ರಿ. ಹಾಗಾದರೆ ನಾನು ನನ್ನ ಸಂತೋಷನ ನಮ್ಮಮ್ಮನ ಹತ್ರ ಹೇಳ್ಕೊಳ್ಳ ಕೇಳಿದನು ಹರ್ಷವರ್ಧನ್. ಅದಕ್ಕೇನು ಹೇಳಿ, ಅಮ್ಮನೂ ಖುಷಿ ಪಡ್ತಾಳೆ ಎಂದಳು ಸಾವಿತ್ರಿ. ಸಮಾಧಿಗೆ ಕೈ ಮುಗಿದ ಹರ್ಷವರ್ಧನ್, ಅಮ್ಮ, ನನ್ನ ಸಾವಿತ್ರಿ ಮದುವೆಗೆ ನೀವು ಒಪ್ಪಿರೋದು ನನಗೆ ತುಂಬ ಖುಷಿಯಾಯಿತು. ಸಾವಿತ್ರಿ ಥರ ಹುಡುಗಿ ಸಿಗೋಕೆ ನಾನು ತುಂಬ ಪುಣ್ಯ ಮಾಡಿದ್ದೆ. ಎಂತಹ ಮಗಳಿಗೆ ಜನ್ಮ ನೀಡಿದ್ದೀರಾ. ನಿಜವಾಗಲೂ ಸಾವಿತ್ರಿಯಂತಹ ಮಗಳು ಪಡೆಯೋಕೆ ನೀವು ಪುಣ್ಯ ಮಾಡಿದ್ರಿ. ಸಾವಿತ್ರಿ ನಿಮ್ಮ ಬಗ್ಗೆ ತುಂಬ ಹೇಳಿದಾಳೆ. ನಿಮ್ಮ ಥರ ನಿಮ್ಮ ಮಗಳು ಆಗಬಾರದು ಅನ್ನೋದು ತಾನೇ ನಿಮ್ಮ ಆಸೆ. ಅದರ ಬಗ್ಗೆ ಯೋಚನೆ ಮಾಡಬೇಡಿ. ನಿಮ್ಮ ಮಗಳನ್ನು ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೋತೀನಿ. ಯಾವ ನಂಬಿಕೆ ಮೇಲೆ ನೀವು ನಿಮ್ಮ ಗಂಡನ ಜೊತೆ ಇದ್ರೋ ಆ ನಂಬಿಕೆನ ನಾನು ಸಾಯೋವರೆಗೂ ಕಾಪಾಡ್ತೀನಿ. ನನ್ನ ಜೀವನದ ಯಾವುದೇ ಭಾಗದಲ್ಲಾದರೂ ಸರಿ ಆ ನಂಬಿಕೆ ಸಾಯೋಕೆ ನಾನು ಬಿಡಲ್ಲ. ಹಾಗೇನಾದರೂ ಸಾವಿತ್ರಿಗೆ ಆ ರೀತಿ ಅನಿಸಿದ್ರೆ ಅದು ನನ್ನ ಜೀವನದ ಕೊನೆಯ ದಿನ ಆಗಿರುತ್ತೆ ಎಂದನು. ಹರ್ಷವರ್ಧನ್ ತನ್ನ ತಾಯಿಯ ಸಮಾಧಿಯ ಮುಂದೆ ನಿಂತು ಮಾತನಾಡಿದ ಮಾತುಗಳನ್ನು ಕೇಳಿ ಸಾವಿತ್ರಿಗೆ ಕಣ್ಣು ತುಂಬಿತು. ಬಹಳ ಸಂತೋಷದಿಂದ ನಾನು ನನ್ನ ಜೀವನದಲ್ಲಿ ಸರಿಯಾದ ವ್ಯಕ್ತಿಯನ್ನೇ ಆರಿಸಿರುವೆ ಎಂದು ಹೆಮ್ಮೆ ಅವಳಲ್ಲಿತ್ತು. ಸಾವಿತ್ರಿ ಬಳಿ ಹೋದ ಹರ್ಷವರ್ಧನ್ ಅವಳ ಕಣ್ಣನ್ನು ಒರೆಸಿ, ಯಾಕೆ ಸಾವಿತ್ರಿ, ನಾನೇನಾದರೂ ತಪ್ಪು ಮಾತಾಡಿದ್ನಾ ಎಂದು ಕೇಳಿದನು. ಇಲ್ಲ, ನಿಮ್ಮ ಮನಸ್ಸನ್ನ ಅರ್ಥ ಮಾಡ್ಕೊಳ್ದೆ ನಾನು ತಪ್ಪು ಮಾಡಿದೆ. ನೀವು ನಿನಗೆ ಇಷ್ಟ ಇದ್ದರೆ ಒಪ್ಪಿಕೋ, ಇಲ್ಲ ಅಂದರೆ ಬಲವಂತ ಏನಿಲ್ಲ ಅಂತ ಹೇಳಿದಾಗ ನೀವು ತಮಾಷೆಗೋಸ್ಕರ ನನ್ನ ಮದುವೆ ಮಾಡ್ಕೋ ಅಂತ ಹೇಳಿದ್ರಿ ಅನಿಸ್ತು.
ಆದರೆ ಈಗ ನೀವಾಡಿದ ಪ್ರತಿ ಮಾತು ಮನಸ್ಸಿಂದ ಬಂದಿರೋದು. ದಯವಿಟ್ಟು ನನ್ನ ಕ್ಷಮಿಸಿ ಎಂದು ಕಣ್ಣು ಒರೆಸಿದ ಹರ್ಷವರ್ಧನ್ ಕೈ ಹಿಡಿದು ಹೇಳಿದಳು ಸಾವಿತ್ರಿ. ಅಯ್ಯೋ ಹುಚ್ಚಿ, ಇಷ್ಟಕ್ಕೆಲ್ಲ ಯಾರಾದರೂ ಅಳ್ತಾರ? ನಿನ್ನ ನೋಡಿದ ಮೊದಲನೇ ದಿನಾನೇ ನಾನು ಮದುವೆ ಅಂತ ಆದರೆ ಅದು ನಿನ್ನೇ ಅಂತ ಡಿಸೈಡ್ ಮಾಡಿದೆ. ಇದು ಆವಾಗಲೇ ಮೂಡಿದ ಯೋಚನೆ, ಬದಲಾಗೋಕೆ ಹೇಗೆ ಸಾಧ್ಯ ಹೇಳು? ನೋಡು, ನಿಮ್ಮಮ್ಮ ನಮಗೆ ಆಶೀರ್ವಾದ ಮಾಡಿದ್ದಾರೆ. ಅವರ ಮನಸ್ಸು ನೋವಾಗದೆ ಇರೋ ಥರ ನಾನು ನಿನ್ನ ನೋಡ್ಕೋತೀನಿ. ಅದೇ ರೀತಿ ಇಬ್ಬರು ಬಾಳಿ ತೋರಿಸಿ ಅವರನ್ನ ಸಂತೋಷ ಪಡೋ ಹಾಗೆ ಮಾಡಬೇಕು. ಬದುಕಿದ್ದಾಗಲಂತೂ ಅವರು ಸಂತೋಷವಾಗಿರಲಿಲ್ಲ. ಈಗ ನಾವು ಅವರು ಅಂದ್ಕೊಂಡ ಹಾಗೆ ನಾವು ಇರೋಣ. ಇದರಿಂದ ಅವರೂ ಸಂತೋಷ ಪಡೋದಂತೂ ನಿಜ ಎಂದನು ಹರ್ಷವರ್ಧನ್. ಹೌದು, ನಮ್ಮಮ್ಮ ಅಂದ್ಕೊಂಡಿದ್ದ ಥರ ನಾವೂ ಇರಬೇಕು ಎಂದಳು ಸಾವಿತ್ರಿ. ಸರಿ, ಇವಾಗ ಹೇಳು, ನೀನು ನನ್ನ ಮದುವೆ ಆಗ್ತೀಯಾ ಎಂದು ಕೇಳಿದನು ಹರ್ಷವರ್ಧನ್. ಸಾವಿತ್ರಿ ನಾಚಿ ತಿರುಗಿ ನಿಂತಳು. ಅವಳ ಭುಜ ಮುಟ್ಟಿ, ನಿನ್ನ ನಾಚಿಕೆನೇ ಉತ್ತರ ಅಂತ ತಿಳ್ಕೊಳ್ಳ ಎಂದು ಕೇಳಿದನು ಹರ್ಷವರ್ಧನ್. ಹೌದು ಎನ್ನುವಂತೆ ತಲೆಯಾಡಿಸಿದಳು ಸಾವಿತ್ರಿ. ಅವಳನ್ನು ತನ್ನ ಕಡೆ ತಿರುಗಿಸಿದ ಹರ್ಷವರ್ಧನ್ ಅವಳ ಕೈಗೆ ಮುತ್ತು ನೀಡಿದ. ಸಾವಿತ್ರಿ ನಾಚಿಕೆ ಮತ್ತಷ್ಟು ಹೆಚ್ಚಾಗಿ ದೂರ ಸರಿಯಲು ಮುಂದಾದಳು. ಅವಳ ಕೈ ಹಿಡಿದು ತಡೆದ ಹರ್ಷವರ್ಧನ್ ಅವಳ ಹತ್ತಿರ ಬಂದನು. ಅಷ್ಟರಲ್ಲಿ, ಓಹೋ ಸಾಕು, ನಾನು ಎಷ್ಟು ಅಂತ ಕಣ್ಮುಚ್ಕೊಂಡಿರೋದು ಎಂದು ಮರದ ಹಿಂದೆಯಿಂದ ಬಂದಳು ವಿನೋದ. ವಿನೋದ ಬಂದದ್ದು ನೋಡಿ ತಾನು ಹಿಡಿದಿದ್ದ ಸಾವಿತ್ರಿಯ ಕೈಯನ್ನು ಬಿಟ್ಟನು ಹರ್ಷವರ್ಧನ್. ಸಾವಿತ್ರಿ ನಾಚಿ ಬಾಯಿಗೆ ಬೆರಳಿಟ್ಟು ಕಟ್ಟಿ ನಿಂತಳು. ಅವರು ಬಳಿ ಬಂದ ವಿನೋದ, ಕೈ ತೆಗೆಯೇ ಮಳ್ಳಿ ಎಂದು ಸಾವಿತ್ರಿ ಕೈಯನ್ನು ತೆಗೆದು, ಏನ್ ಸರ್, ಕೇಸ್ ಬಗ್ಗೆ ಇನ್ವೆಸ್ಟಿಗೇಷನ್ ಮಾಡಿ ಇವಳ ಜೊತೆ ಲವ್ ಬಗ್ಗೆ ಇನ್ವೆಸ್ಟಿಗೇಷನ್ ಮಾಡ್ತೀರೋ ಹಾಗಿದೆ ಎಂದು ಹರ್ಷವರ್ಧನನನ್ನು ಕೇಳಿದಳು. ಹರ್ಷವರ್ಧನ್ ಅಂಜಿಕೆಯಿಂದ ತಲೆ ಕೆರೆದುಕೊಂಡನು. ಏ ಸುಮ್ಮನೆ ಸಾಕು ಎಂದಳು ಸಾವಿತ್ರಿ ನಾಚಿಕೆಯಿಂದ. ಓಹೋ, ನಾಚಿಕೆ ನೋಡಿ ಉಳಿದು ನೀನಿಲ್ಲಿ ಖುಷಿಯಾಗಿದ್ದೀಯಾ, ಅಲ್ಲಿ ಆ ಶಂಭು ನೀನ್ ಯಾರ ಜೊತೆ ಓಡಾಡ್ತಾ ಇದೀಯಾ ಅಂತ ತಿಳ್ಕೊಂಡು ಅದನ್ನ ನಿಮ್ಮ ಚಿಕ್ಕಮ್ಮನಿಗೆ ಹೇಳೋಕೆ ಹೋಗಿದ್ದಾನೆ ಎಂದಳು ವಿನೋದ. ಹೌದಾ, ಇವಾಗ ಏನ್ ಮಾಡೋದು? ಭಯದಿಂದ ಹರ್ಷವರ್ಧನನ ಮುಖ ನೋಡಿ ಕೇಳಿದಳು ಸಾವಿತ್ರಿ. ನೀನೇನೂ ಭಯಪಡಬೇಡ, ನಾನು ನಿನ್ನ ಜೊತೆ ಇದ್ದೀನಿ, ನೀನು ಧೈರ್ಯವಾಗಿ ಮನೆಗೆ ಹೋಗು ಎಂದನು ಹರ್ಷವರ್ಧನ್. ಅಲ್ಲಾದು ನೀವು ಬಂದಿದ್ರೆ ಚೆನ್ನಾಗಿರ್ತಿತ್ತು ಎಂದಳು ಸಾವಿತ್ರಿ. ನಾನು ಬರೋಕೆ ಇನ್ನೂ ಸಮಯ ಇದೆ ಸಾವಿತ್ರಿ, ನೀನು ಹೋಗು ಎಂದನು ಹರ್ಷವರ್ಧನ್.
ಸರಿ, ನಿಮ್ಮ ಮೇಲೆ ನಂಬಿಕೆ ಇಟ್ಟು ಹೋಗ್ತಾ ಇದ್ದೀನಿ ಎಂದು ವಿನೋದ ಜೊತೆ ಮನೆಗೆ ತೆರಳಿದಳು. ಇತ್ತ ಹರ್ಷವರ್ಧನ್ ಸಾವಿತ್ರಿಗೆ ಹೇಳದಂತೆ ಇದ್ದಕ್ಕಿದ್ದಂತೆ ಊರಿಗೆ ಹೊರಡಲು ತಯಾರಿ ನಡೆಸಿದನು.